ನನ್ನ ಹೆಸರು ನೀರುಳ್ಳಿ. ನನ್ನನ್ನು ಹಾಕದೆ ಯಾವ ಪದಾರ್ಥವೂ ರುಚಿ ಬರುವುದಿಲ್ಲ. ಆದರೆ ಕೆಲವರು ನನ್ನನ್ನು ತಿನ್ನುವುದಿಲ್ಲ. ವಾಸನೆ ಇದ್ದೇನೆ ಎಂದು. ನನ್ನನ್ನು ತುಂಡುಮಾಡುವಾಗ ನೀವು ಕೂಗುತ್ತೀರಾ. ನಿಮ್ಮ ಕಣ್ಣಲ್ಲಿ ನೀರು ಬರುವ ಹಾಗೆ ನಾನು ಮಾಡುತ್ತೇನೆ. ಮತ್ತೆ ಕೆಲವರು ನನ್ನ ಸಿಪ್ಪೆಯನ್ನು ತೆಗೆದು ಕಿವಿಗೆ ಇಟ್ಟು ನನ್ನನ್ನು ತುಂಡುಮಾಡುತ್ತಾರೆ. ಹಾಹಾಹಾಹಾಹಾ. ಇದು ನಿಮ್ಮ ಮೂಢನಂಬಿಕೆ. ಆದರೆ ನಿಮ್ಮ ಕಣ್ಣಲ್ಲಿ ನನ್ನ ನೋವನ್ನು ನೀರಿನ ಮುಖಾಂತರ ತೋರಿಸುತ್ತೇನೆ. ಮತ್ತೆ ನನ್ನನ್ನು ಕೋಳಿಯ ಪದಾರ್ಥಕ್ಕೆ ನನ್ನನ್ನು ತುಂಬಾ ಜಾಸ್ತಿಯಾಗಿ ಹಾಕಿದರೆ ತುಂಬಾ ರುಚಿಯನ್ನು ನಾನು ಕೊಡುತ್ತೇನೆ. ತರಕಾರಿ ಪದಾರ್ಥದಲ್ಲಿ ನಾನು ಇಲ್ಲದೆ ಇಲ್ಲದೆ ರುಚಿ ಕಡಿಮೆ. ಉಪ್ಪಿಟ್ಟಿಗೆ ನಾನು ಇಲ್ಲದೆ ರುಚಿ ಇಲ್ಲ. ನನ್ನನ್ನು ತುಂಡು ಮಾಡಿ ವಿಧ ವಿಧದ ತಿಂಡಿ ಮಾಡುತ್ತಾರೆ. ಆವಾಗ ನನಗೆ ಆಗುವ ನೋವಿಗೆ ಕೋನೆಯೇ ಇಲ್ಲ. ನೀವು ನನ್ನನ್ನು ತಿಂದು ನಿಮ್ಮ ಹೊಟ್ಟೆಯನ್ನು ತುಂಬಿಸಿ ನಿಮ್ಮ ಹಸಿವನ್ನು ನೀಗಿಸಿಕೊಳ್ಳಿತಿರುವಿರಲ್ಲ. ನನ್ನಲ್ಲಿ ಅನೇಕ ಔಷಧಿಯ ಗುಣ ಇದೆ ಅಂತ ನೀವು ಹೇಳುತ್ತೀರಿ. ನನ್ನ ಗುದ್ದಿ ಹಸಿ ಶುಂಠಿಯ ಜೊತೆಗೆ ಕಾಪಿ ಮಾಡಿ ಕುಡಿದರೆ ನಿಮ್ಮ ಕೆಲವು ರೋಗಗಳು ಕಡಿಮೆ ಆಗುತ್ತದೆ ಎಂದು ಆಯುರ್ವೇದದಲ್ಲಿ ಸಾವಿರ ವರ್ಷದ ಮೊದಲೇ ಹೇಳಿದ್ದಾರೆ. ಅದೇ ನನ್ನ ಸಂತೋಷ. ನನ್ನ ಈ ಜನ್ಮದ ದೊಡ್ಡ ಪುಣ್ಯದ ಕೆಲಸ. ನನ್ನ ಗಿಡದಲ್ಲಿ ನಾನು ನೆಲದ ಅಡಿಯಲ್ಲಿ ಹುಟ್ಟಿಕೊಳ್ಳುತ್ತೇನೆ. ನನ್ನ ಜೊತೆ ನನ್ನ ಗೆಳೆಯರು ತುಂಬಾ ಜನ ಇರುತ್ತಾರೆ. ನಾನು ನನ್ನ ಅಣ್ಣ ತಮ್ಮಂದಿರ ಒಟ್ಟಿಗೆ ಗೊಂಚಲು ಗೊಂಚಲು ಆಗಿ ಹುಟ್ಟಿಕೊಳ್ಳುತ್ತೇವೆ. ಆದರೆ ನಮ್ಮನ್ನು ಭೂತಾಯಿಯ ಗರ್ಭದಿಂದ ತೆಗೆದು ಮಾನವ ನೀವು ತೆಗೆದು ಬೇರೆ ಬೇರೆ ಮಾಡಿ ನಿಮ್ಮ ಹಣದ ಆಸೆಗೆ ಮಾರಿಕೊಳ್ಳುತ್ತೀರಿ. ಇದನ್ನು ನಾನು ತಪ್ಪು ಅಂತ ಹೇಳಿಕೊಳ್ಳುವುದಿಲ್ಲ. ಇದು ನಿಮ್ಮ ಹೊಟ್ಟೆಪಾಡಿಗಾಗಿ. ನಾನು ಸಹ ಹೊಟ್ಟೆಪಾಡಿಗಾಗಿ ಹುಟ್ಟಿದವನೇ. ನಾನು ಸಹ ನೀರು ಕುಡಿದು ಗೊಬ್ಬರ ತಿಂದು ಇಟ್ಟು ದೊಡ್ಡವನಾಗಿದ್ದೇನೆ. ನನ್ನನ್ನು ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರು ಇಟ್ಟು ಕರೆಯುತ್ತೀರಿ. ಕನ್ನಡದಲ್ಲಿ ನೀರುಳ್ಳಿ, ಇಂಗ್ಲೀಷಲ್ಲಿ onion, ಹಿಂದಿಯಲ್ಲಿ ಪ್ಯಾಜ್ ಅಂತ. ಒಂದೊಂದು ಭಾಷೆಯಲ್ಲಿ ಒಂದೊಂದು ಹೆಸರಿನಲ್ಲಿ ನನ್ನನ್ನು ಕರೆಯುತ್ತಾರೆ. ಆದರೆ ಅರ್ಥ ಒಂದೇ. ನಾನು ಒಬ್ಬನೇ. ನನ್ನ ಬಗ್ಗೆ ಒಂದು ಸಣ್ಣ ಲೇಖನಿಯನ್ನು ಬರೆದವರು nithin kulal kumpala.